ತಂದೆ ತಾಯಿಯ ಎದುರಲ್ಲೇ ಮಗ ನೀರು ಪಾಲಾಗಿರುವಂಥ ಘಟನೆ ತುಮಕೂರಿನ ತಿಪಟೂರು ಭಾಗದಲ್ಲಿ ನಡೆದಿರುವಂಥ ಘಟನೆ ಇದು. ಹಸುವನ್ನು ತೊಳಲಿಕ್ಕೆ ಪಾಪ ಮಗ, ತಂದೆ ತಾಯಿ ಮೂವರು ಕೂಡ ಹೋಗಿರ್ತಾರೆ. ಇದ್ದಕ್ಕಿದ್ದಾಗೆ ಕಾಲು ಜಾರಿ ಆತ ಆಳವಾಗಿ ನೀರಿಗೆ ಬಿದ್ದಿರ್ತಾನೆ. ಆಳವಾಗಿರುವಂಥ ನೀರಿಗೆ ಆ ಜಾಗಕ್ಕೆ ಬಿದ್ದಿರುವಂಥ ಹಿನ್ನೆಲೆಯಲ್ಲಿ ಈ ಒಂದು ವಿದ್ರಾವಹಕ ಘಟನೆ ನಡೆದಿದೆ. ತಂದೆ ತಾಯಿಯ ಎದುರೇ ಸಾಫ್ಟ್ವೇರ್ ಇಂಜಿನಿಯರ್ ನೀರು ಪಾಲಾಗಿರುವಂಥ ಘಟನೆ ಇದು. ತುಮಕೂರಿನ ತಿಪಟೂರು ತಾಲೂಕಿನಲ್ಲಿ ಮನ ಕಲುಕುವಂಥ ಘಟನೆ. ಹಸುವಿನ ಮೈ ತೊಳೆಯಲು ಇಪ್ಪತ್ತಾರು ವರ್ಷದ ಮನೋಜ್ ಅನ್ನುವಂಥ ವ್ಯಕ್ತಿ ಹೋಗಿರ್ತಾರೆ. ಮಗನನ್ನ ಕಾಪಾಡಲು ಸಲುವಾಗಿ ತಂದೆ ತಾಯಿ ಕೂಡ ಕೆರೆಗೆ ಹಾರಿರ್ತಾರೆ. ಈಜು ಬರದೆ ನೀರಿಗೆ ಬಿದ್ದಿರುವಂತಹ ತಂದೆ ತಾಯಿಯನ್ನ ಗ್ರಾಮಸ್ಥರು ಕೂಡ ಕಾಪಾಡ್ತಾರೆ. ಅಂದರೆ ಆ ಮಗನಿಗೂ ಕೂಡ ಈಜಲು ಬರೋದಿಲ್ಲ. ಅಚಾನಕವಾಗಿ ಹಂಗಾಗಿರುವಂಥ ಮೂರು ಜನ ಇರ್ತಾರೆ, ತಂದೆ ತಾಯಿ ಮತ್ತು ಮಗ. ಹಸುವನ್ನು ತೊಳೆಯೋದಕ್ಕೆ ಹೋಗಿರುವಂಥ ಇಡೀ ಕುಟುಂಬ, ಮಗ ಕಾಲು ಜಾರಿ ಒಂದು ಆಳವಾಗಿರುವಂಥ ನೀರಿಗೆ ಹೋಗಿ ಬೀಳ್ತಾನೆ. ತದನಂತರ ಕಣ್ಮುಂದೆ ಹಿಂಗಾಯಿತು ಅಂಥೇಳಿ ತಂದೆ ತಾಯಿ ಇಬ್ಬರು ಕೂಡ ಮಗನನ್ನು ಕಾಪಾಡಲಿಕ್ಕೆ ಮುಂದಾಗ್ತಾರೆ. ಆದರೆ ಇವರಿಗೂ ಕೂಡ, ತಂದೆ ತಾಯಿಗೂ ಕೂಡ ಈಜು ಬರೋದಿಲ್ಲ. ಆದರೆ ಅಲ್ಲಿರುವಂಥ ಸ್ಥಳೀಯರು ಚೀರಾಟ ಆಗತ್ತೆ, ತಂದೆ ತಾಯಿ ಚೀರಾಡ್ತಾರೆ. ಆವಾಗ ಅಕ್ಕಪಕ್ಕದಲ್ಲಿರುವಂಥ ಸ್ಥಳೀಯರು ಬಂದು ತಂದೆ ತಾಯಿ ರಕ್ಷಣೆ ಆಗುತ್ತೆ. ಆದರೆ ಕಣ್ಮುಂದೆನೆ ಮಗನನ್ನು ಕಳ್ಕೊಳ್ಳೋದಿದೆಯಲ್ಲ, ನಿಜವಾಗ್ಲೂ ಕೂಡ ಬೇಸರ ಇದು. ಅಚಾನಕ್ಕಾಗಿ ಆ ಕಾಲು ಜಾರಿ ನಲವತ್ತು ಅಡಿ ಆಳದ ಕೆರೆಗೆ ಮನೋಜ್ ಅನ್ನುವಂಥ ವ್ಯಕ್ತಿ ಬಿದ್ದು ಸಾವನ್ನಪ್ಪಿರುವಂಥ ಘಟನೆ ಇದು.
ಇನ್ನು ಅಗ್ನಿಶಾಮಕ ಸಿಬ್ಬಂದಿ ಮೃತದೇಹಕ್ಕಾಗಿ ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ. ಅಚಾನಕ್ಕಾಗಿ ಕಾಲು ಜಾರಿ ನಲವತ್ತು ಅಡಿ ಆಳದ ಕೆರೆಗೆ ಮನೋಜ್ ಬಿದ್ದಿದ್ದಾರೆ. ತಂದೆ ಚಿಕ್ಕೇಗೌಡ, ತಾಯಿ ಅನಸೂಯ ಕೂಡ ನೀರಿಗೆ ಜಿಗಿದಿದ್ರು ತನ್ನ ಮಗನ ರಕ್ಷಣೆಯನ್ನ ಮಾಡೋದಕ್ಕೆ ಅಂತ ಹೇಳಿ. ಮಗ ಬಿದ್ದಿದ್ದನ್ನ ನೋಡಿ ಗಾಬರಿಯಿಂದ ಮಗನನ್ನ ಕಾಪಾಡುವ ಸಲುವಾಗಿ ತಂದೆ ತಾಯಿಯೂ ಕೂಡ ಕೆರೆಗೆ ಹಾರ್ತಾರೆ. ಈಜು ಬರದೇ ಇದ್ರೂ ಕೂಡ ಮಗನ ರಕ್ಷಣೆಗಾಗಿ ತಂದೆ ತಾಯಿ ನೀರಿಗೆ ಬೀಳ್ತಾರೆ. ಇವರಿಬ್ರು ನೀರಿಗೆ ಬಿದ್ದ ತಕ್ಷಣ ಅಲ್ಲಿನ ಸ್ಥಳೀಯರು, ಗ್ರಾಮಸ್ಥರು ಯಾರಿರ್ತಾರೆ ಅವರು ನೋಡಿ ಇವರನ್ನ ರಕ್ಷಣೆ ಮಾಡಿದ್ದಾರೆ. ಮನೋಜ್ ಕಾಪಾಡೋದಕ್ಕೆ ಯತ್ನಿಸಿದ್ರೂ ಕೂಡ ಮನೋಜ್ ಮಾತ್ರ ಸಿಕ್ಕಿಲ್ಲ. ನಿನ್ನೆಯಿಂದ ಈವರೆಗೂ ಮೃತದೇಹಕ್ಕಾಗಿ ಹುಡುಕಾಟವನ್ನ ಅಗ್ನಿಶಾಮಕ ಸಿಬ್ಬಂದಿ ನಡೆಸ್ತಾ ಇದ್ದಾರೆ. ಸಂಜೆ ವೇಳೆಗೆ ಮಲ್ಪೆಯಿಂದ ಈಜು ತಜ್ಞರು ಬರುವಂತಹ ಸಾಧ್ಯತೆ ಕೂಡ ಇದೆ. ತಿಪಟೂರು ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಅಂದ್ರೆ ಪೋಷಕರ ಎದುರೇ ಸಾಫ್ಟ್ವೇರ್ ಇಂಜಿನಿಯರ್ ಮಗನನ್ನ ಆ ಪೋಷಕರು ಕಳೆದುಕೊಂಡಿದ್ದಾರೆ. ಮಗನನ್ನ ಕಳೆದುಕೊಂಡಂತಹ ದುಃಖದಲ್ಲಿದ್ದಾರೆ. ಕಣ್ಣೆದುರೇ ಇದ್ರೂ ಕೂಡ ಮಗನನ್ನ ರಕ್ಷಣೆ ಮಾಡೋದಕ್ಕೆ ಆಗಿಲ್ಲ ಅನ್ನೋದಾಗಿಯೂ ಕೂಡ ಬೇಸರದಲ್ಲಿದ್ದಾರೆ. ನಿನ್ನೆಯಿಂದಲೂ ಕೂಡ ಮೃತದೇಹಕ್ಕಾಗಿ ಪತ್ತೆಯನ್ನ ಹಚ್ತಾ ಇದ್ದಾರೆ ಅಗ್ನಿಶಾಮಕ ಸಿಬ್ಬಂದಿಗಳು. ಸ ಇನ್ನು ಈಜು ತಜ್ಞರು ಕೂಡ ಬರುವಂತಹ ಸಾಧ್ಯತೆ ಇದ್ದು ಇದೆ. ಆದರೂ ಕೂಡ ಮೃತದೇಹ ಮಾತ್ರ ಇಂದು ಪತ್ತೆಯಾಗಿಲ್ಲ.
ತೀರಾ.
ಓಡೋಬಿಡ ಏನು ಬೇಡ ಸರ್. ಫಾದರ್ಗೆ ಹೇಳ್ತೀನಿ, ನಮ್ಮ ಮಗ ಎಂಬತ್ತು ಸಾವಿರ ಸಂಬಳ ಹೇಳ್ತೀನಿ.
ಬೆಳವಾಡಿ ಬೆಳೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ತಂದೆ ತಾಯಿ ಎದುರಲ್ಲೇ ಮಗನನ್ನ ಕಳೆದುಕೊಳ್ಳೋದಿದೆಯಲ್ಲ, ಈ ರೀತಿಯ ಸಮಯ ಯಾರಿಗೂ ಕೂಡ ಬರಬಾರ್ದು, ಅದನ್ನು ಯಾರೂ ಕೂಡ ನೋಡಲಿಕ್ಕೆ ಇಷ್ಟಪಡೋದಿಲ್ಲ. ಆದರೆ ಹೇಗಾಯಿತು ಅಂದರೆ ಈ ಮಗನಿಗೂ ಕೂಡ ಈಜಲು ಬರಲಿಲ್ವಾ ಅಥವಾ ಹೇಗೆ ಅಂತೇಳಿ ಈಗ ರಕ್ಷಣಾ ಕಾರ್ಯಾಚರಣೆ ಮುಂದುವರಿತಾ ಇದೆ, ಹೇಗೆ ಕೊನೆಗೂ ಡೆಡ್ ಬಾಡಿ ಸಿಕ್ಕಿದೆಯಾ ಇಲ್ಲ?
ಹಾ, ಖಂಡಿತವಾಗಿ ಎಂ ಕುಮಾರ್, ಏನು ಈ ಒಂದು ಘಟನೆ ಏನು ನಿನ್ನೆ ನಡೆದಿರ್ತಕ್ಕಂಥದ್ದು. ಏನು ತಂದೆ ತಾಯಿ ಎದುರೇ ಒಬ್ಬ ಏನೋ ಬೆಳೆದು ನಿಂತಹ ಒಬ್ಬ ಮಗ, ಅದರಲ್ಲೂ ಕೂಡ ಇಡೀ ಕುಟುಂಬಕ್ಕೆ ಒಂದು ಆಸರೆ ಆಗಿರ್ತಾನೆ. ಆ ಅಂತ ಒಬ್ಬ ಮಗ ಇವು ತಂದೆ ತಾಯಿಗಳ ಕಣ್ಣೆದುರೇ ಏನು ನೀರಿನಲ್ಲಿ ಮುಳುಗಿ ಒಂದು ಸಾವನ್ನಪ್ಪುವಂತ ಒಂದು ಹೃದಯ ಹೃದಯ ವಿದ್ರಾವಕ ಒಂದು ಘಟನೆ ಅಂತಾನೆ ಹೇಳ್ಬೋದು. ಅಂತ ಒಂದು ಘಟನೆ ಇದು ತುಮಕೂರು ಜಿಲ್ಲೆ ತಿಪಟೂರು ತಾಲೂಕಿನಲ್ಲಿ ಒಂದು ಘಟನೆ ನಡೆರ್ತಕ್ಕಂಥದ್ದು. ಏನು ದಸರಿಘಟ್ಟ ಅನ್ನುವಂಥ ಒಂದು ಗ್ರಾಮದಲ್ಲಿ ಈ ಒಂದು ಘಟನೆ ನಡೆರ್ತಕ್ಕಂಥದ್ದು. ಏನು ತಂದೆ ತಾಯಿಗಳು ಒಂದು ಹಸುಗಳನ್ನ ಒಂದು ಮೈ ತೊಳಿಲಿಕ್ಕೆ ಆ ಒಂದು ಹೋಗಿರ್ತಾರೆ. ಈ ಸಂದರ್ಭದಲ್ಲಿ ಏನು ಮಗ ಆ ಇದ್ದಂತ ಒಂದು ಮನೋಜ್ ಏನಿದ್ದಾರೆ, ಇವರು ಅಲ್ಲಿ ಸ್ಥಳಕ್ಕೆ ಹೋಗಿರ್ತ ಹೋಗಿ ತಾಯಿ ತೊಳಿತಾ ಇದ್ದಂತ ಒಂದು ಹಸುಗಳನ್ನ ಅವರು ಕೈಯಿಂದ ಬಿಡಿಸ್ಕೊಂಡು ನಾನ್ ತೊಳಿತೀನಿ ಅಂತಕ್ಕಂಥದ್ದಾಗಿ ಇವ್ರು ಮುಂದೆ ಹೋಗಿ ನೀರಿನಲ್ಲಿ ಎಳೆದು ಒಂದು ಹಸುಗಳನ್ನ ಮೈ ತೊಳಿಲಿಕ್ಕೆ ಹೋಗಿರ್ತಾರೆ. ಈ ಸಂದರ್ಭದಲ್ಲಿ ಅಚಾನಕ್ ಆಗಿ ಒಂದು ಕಾಲ್ ಜಾರಿ ಒಂದು ಆ ಏನು ನೀರಿನ ಒಂದು ಕೆರೆಯಲ್ಲಿ ಒಂದು ಬೀಳ್ತಾರೆ. ಈ ಸಂದರ್ಭದಲ್ಲಿ ತಾಯಿ ಮತ್ತೆ ತಂದೆ ಇಬ್ರು ಕೂಡ ಅಲ್ಲೇ ಇರ್ತಾರೆ. ಆಗ ತಕ್ಷಣ ತಾಯಿ ಮಗನನ್ನ ಒಂದು ಆ ಏನು ರಕ್ಷಣೆ ಮಾಡ್ಲಿಕ್ಕೆ ಮುಂದಾಗ್ತಾರೆ. ಮುಂದಾದಂತ ಸಂದರ್ಭದಲ್ಲಿ ತಾಯಿನೂ ಕೂಡ ನೀರಿನಲ್ಲಿ ಬಿದ್ದು ಮುಳುಗುವಂತ ಸಂದರ್ಭ ಬರುತ್ತೆ. ತಕ್ಷಣ ತಂದೆನೂ ಕೂಡ ಒಂದು ತಾಯಿಯನ್ನ ಒಂದು ರಕ್ಷಣೆ ಮಾಡ್ತಾರೆ. ಆದ್ರೆ ಮಗನನ್ನ ರಕ್ಷಣೆ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಈ ಸಂದರ್ಭದಲ್ಲಿ ಮಗ ನೀರಿನಲ್ಲಿ ಮುಳುಗ್ತಾನೆ. ಆ ತಕ್ಷಣ ಗ್ರಾಮಸ್ಥರೆಲ್ಲರೂ ಕೂಡ ಹೋಗಿ ಒಂದು ನೀರಿನಲ್ಲಿ ಆ ಅವ್ರನ್ನ ಮನೋಜನ್ನ ಮುಳುಗ್ ನೀರಿನಲ್ಲಿ ಮುಳುಗಿ ಸಾವನ್ನಪ್ತಾ ಇದ್ದಂತ ಒಬ್ಬ ಮನೋಜನ್ನ ಒಂದು ಮೇಲೆತ್ತುವಂತ ಪ್ರಯತ್ನ ಮಾಡ್ತಾರೆ. ಆದ್ರೆ ಅದು ಸಾಧ್ಯ ಆಗೋದಿಲ್ಲ, ನೀರಿನಲ್ಲಿ ಮುಳುಗೋಗ್ತಾರೆ. ಆಗ ಏನು ಗಿಡದ ಗಿಡಗಳು ಗಂಟೆಗಳೆಲ್ಲ ಬೆಳ್ಕೊಂಡಿರುತ್ತೆ. ಈ ಒಂದು ಕಾರಣದಿಂದ ಏನು ಮನೋಜ್ ನೀರಿನಲ್ಲಿ ಮುಳುಗೋಗ್ತಾರೆ. ಆದ್ರೆ ಅವ್ರ ಮೃತದೇಹ ತಕ್ಷಣಕ್ಕೆ ಸಿಗೋದಿಲ್ಲ. ಹಾಗಾಗಿ ನಿನ್ನೆಯಿಂದಲೂ ಕೂಡ ಈವರೆಗೂ ಕೂಡ ಮೃತದೇಹಕ್ಕಾಗಿ ಒಂದು ಆ ಪತ್ತೆ ಹಚ್ಚಲಿಕ್ಕೆ ಒಂದು ಅಗ್ನಿಶಾಮಕ ದಳ ಸೇರಿದಂತೆ ಪೊಲೀಸರು ಎಲ್ಲರೂ ಕೂಡ ಸ್ಥಳಕ್ಕೆ ಭೇಟಿ ನೀಡಿ ಒಂದು ಮೃತದೇಹ ಒಂದು ಮನೋಜ್ ಮೃತದೇಹಕ್ಕೆ ಹುಡುಕಾಡ್ತಾ ಇದ್ದಾರೆ. ಇನ್ನೂ ಕೂಡ ಮನೋಜ್ ಮೃತದೇಹ ಸಿಕ್ಕಿಲ್ಲ. ಹೀಗಾಗಿ ನಿರಂತರವಾಗಿ ನಿನ್ನೆ ಇಂದಲೂ ಕೂಡ ಕಾರ್ಯಾಚರಣೆ ನಡೀತಾ ಇದೆ. ಆದ್ರೆ ಏನು ಕುಟುಂಬಕ್ಕೆ ಒಂದು ಆಸರೆ ಆಗಿದ್ದಂತ ಮಗ, ಈ ಹಿಂದೆ ಕೂಡ ಇವ್ರಿಗೆ ಇಬ್ರು ಮಕ್ಳು ಇರ್ತಾರೆ. ಅದರಲ್ಲಿ ಮೊದಲನೇ ಒಬ್ಬ ಮಗನು ಕೂಡ ಇದೇ ರೀತಿ ಒಂದು ಅಪಘಾತದಲ್ಲಿ ಒಂದು ಮೃತಪಟ್ಟಿರ್ತಾರೆ. ಈಗ ಇದ್ದಂತ ಒಬ್ಬ ಮಗ ಕೂಡ ಈಗ ಈ ರೀತಿ ಒಂದು ಘಟನೆಯಲ್ಲಿ ಸಾವನ್ನಪ್ಪಿರ್ತಕ್ಕಂಥದ್ದು ಇದು ಆ ಕುಟುಂಬಕ್ಕೆ ಒಂದು ಆಘಾತ ಆಗಿದೆ ಅಂತಾನೆ ಹೇಳ್ಬೋದು. ಏನು ಈ ಕುಟುಂಬಕ್ಕೆ ಈತ ಒಂದು ಸಾಫ್ಟ್ವೇರ್ ಎಂಜಿನಿಯರ್ ಆಗಿರ್ತಾನೆ. ತಿಂಗಳ ಒಂದು ಎಪ್ ಒಂದು ಎಪ್ಪತ್ತು ಸಾವಿರದವರೆಗೆ ಒಂದಷ್ಟು ಒಂದು ಹಣ ಸಂಪಾದನೆ ಮಾಡಿ ಒಂದು ಕುಟುಂಬವನ್ನ ನಿರ್ವಹಣೆ ಮಾಡ್ತಾ ಇರ್ತಾನೆ. ಜೊತೆಗೆ ತಾನು ಡಿ ಸಿ ಆಗ್ಬೇಕು ಅಂತಕ್ಕಂಥದ್ದಾಗಿ ಒಂದು ಯು ಪಿ ಎಸ್ ಸಿ ಎಕ್ಸಾಮ್ಗೂ ಕೂಡ ತಯಾರಿಯನ್ನ ನಡೆಸ್ತಾ ಇರ್ತಾರೆ. ಹೀಗಾಗಿ ಆ ಈ ಒಂದು ಘಟನೆಯಿಂದ ಇಡೀ ಕುಟುಂಬ ಏನು ಕನಸನ್ನ ಕಂಡು ಕಂಡಿತ್ತು, ನನ್ನ ಮಗ ಡಿ ಸಿ ಆಗ್ತಾನೆ ಅಂತಕ್ಕಂಥದ್ದಾಗಿ ಏನೋ ಒಂದು ಕನಸನ್ನ ಕಟ್ಟಿದ್ರು. ಅದೆಲ್ಲದೂ ಕೂಡ ಒಂದು ನೀರಿನಲ್ಲಿ ಒಂದು ಆ ಒಂದು ಈ ಎಲ್ಲ ಕೂಡ ಏನು ಕನಸು ಭಗ್ನ ಆಗಿದೆ ಅಂತಾನೆ ಹೇಳ್ಬೋದು. ಆ.
Yes, okay, thank you Manjunath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.